ನಮ್ಮ ಒಂದು ಗ್ಲೋಯಿಂಗ್ ಸ್ಕಿನ್ಗೋಸ್ಕರ ನಾನು ಆಲ್ರೆಡಿ ಹೇಳಿದ್ದೀನಿ ಯಾವ್ಯಾವ ಥರ ನಾವು ಜ್ಯೂಸ್ನ ಬೆಳಗ್ಗೆ ಎದ್ದು ನಾವು ತಗೋಬೇಕಾಗತ್ತೆ ಬರೀ ಹೊಟ್ಟೆಲಿ ಅಂತ. ಹಾಗೆ ಆ ಒಂದು ಜ್ಯೂಸ್ಗೆ ಈ ಟೊಮೆಟೊ ಕೂಡ ನಾವು ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಹಣ್ಣಾಗಿರೋ ಟೊಮೆಟೊ ಕೂಡ ಈ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ನಾವು ಜ್ಯೂಸ್ ನಾವೇನು ಹೇಳಿದ್ದೆ ಅದ್ರ ಜೊತೆಗೆ ಇದನ್ನ ನಾವು ಡೈಲಿ ಯೂಸ್ ಮಾಡ್ತಾ ಹೋದಂಗೆ ನಮ್ಮ ಬಾಡಿಲಿ ಒಂದು ಒಳ್ಳೆ ಒಂದು ಹೈಡ್ರೇಷನ್ ಕೊಡುತ್ತೆ. ಕೆಲವ್ರಿಗೆ ತುಂಬ ನೀರು ಕುಡಿಯೋಕೆ ಟೈಮ್ ಇರೋದಿಲ್ಲ, ಟ್ರಾವೆಲ್ ಮಾಡ್ತಿರ್ತಾರೆ ಅಥವಾ ಎಲ್ಲೋ ಮೀಟಿಂಗಲ್ಲಿ ಇರ್ತಾರೆ, ಅವ್ರಿಗೆ ಏನು ಸಮತೋಲನವಾಗಿ ನಮ್ಮ ಬಾಡಿಗೆ ಹೈಡ್ರೇಷನ್ ಕೊಡ್ತಾನೆ ಇರಲ್ಲ. ಈ ಥರ ಒಂದು ಜ್ಯೂಸ್ನ ನಾವು ಮಾಡಿಕೊಂಡು ಕುಡಿಯೋದ್ರಿಂದ ಏನಾಗತ್ತೆ, ಇಡೀ ಇಡೀ ದಿನ ಏನಾಗತ್ತೆ, ನಮ್ಮ ಬಾಡಿಗೆ ಹೈಡ್ರೇಷನ್ನ ಇದು ಅಂದರೆ ಲಾಕ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಪದೇ ಪದೇ ನಮಗೆ ನೀರು ಕುಡಿಯೋಕೆ ಆಗಲ್ಲ ಅಂತ ಅನ್ನೋರು ಈ ಒಂದು ಜ್ಯೂಸ್ನ ಬೆಳಗ್ಗೆ ಎದ್ದು ನೀವು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಬೇಕಾಗಿರೋದು ಒಂದು ಅರ್ಧ ಸೈಜ್ ಟೊಮೆಟೊ ಮತ್ತೆ ಅರ್ಧ ಒಂದು ಒಳ್ಳೆ ಕ್ಯುಕ್ಯುಂಬರ್ ತಗೋಬೇಕಾಗತ್ತೆ, ಅಂದ್ರೆ ಸೌತೆಕಾಯಿ, ಮತ್ತೆ ಸ್ವಲ್ಪ ಒಂದು ಅರ್ಧದಷ್ಟು ಆಮ್ಲ, ಮತ್ತೆ ಇದಕ್ಕೆ ಬೀಟ್ರೂಟ್ ಮತ್ತೆ ಕ್ಯಾರೆಟ್, ಆಪಲ್ ಇದಿಷ್ಟನ್ನು ನಾವು ತುರಿದು, ಮತ್ತೆ ಒಂದು ಅರ್ಧ ಇಂಚು ಶುಂಠಿ, ಇದಿಷ್ಟನ್ನು ನಾವು ತುರಿದು ಏನ್ ಮಾಡ್ಬೇಕಾಗತ್ತೆ, ಜ್ಯೂಸ್ ಮಾಡ್ಕೋಬೇಕಾಗತ್ತೆ. ಬಟ್ ನೀವು ಜ್ಯೂಸ್ ತಗೊಳ್ತೀರಾ, ಬಟ್ ಕೆಲವರು ಆ ಫೈಬರ್ನ ಬಿಸಾಕ್ತೀರಾ. ಇದನ್ನ ಬಿಸಾಕ್ದೇನೆ ಈ ಒಂದು ಫೈಬರ್ ಏನಿರತ್ತೆ, ನೀವು ಅಂದ್ರೆ ಫಿಲ್ಟರ್ ಮಾಡಿರುವಂತ ಫೈಬರ್ನ ನೀವು ಮುಖಕ್ಕೆ ಪೇಸ್ಟ್ ಆಗಿ ಹಚ್ಕೋಬಹುದು. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇದು 10 ನಿಮಿಷ ನೀವು ಮುಖದ ಮೇಲೆ ಹಚ್ಚಿ ನೀವು ಫೇಸ್ ವಾಶ್ ಮಾಡ್ತಾ ಬನ್ನಿ. ನಿಮ್ಮ ಮುಖದಲ್ಲಿ ಯಾವುದೇ ತರ ಆಕ್ನಿಗಳು ಬರಲ್ಲ, ಪಿಂಪಲ್ಸ್ ಬರಲ್ಲ, ಪಿಗ್ಮೆಂಟೇಷನ್ ಬರಲ್ಲ. ಇದು ದೇಹದ ಒಳಗೆ ಎಷ್ಟು ಹೆಲ್ಪ್ ಮಾಡುತ್ತೋ ಮುಖದ ಮೇಲೆ ಕೂಡ ಅಷ್ಟೇ ಹೆಲ್ಪ್ ಮಾಡುತ್ತೆ. ಹಾಗೆ ಮಿಕ್ಕಿರೋ ಫೈಬರ್ನ ನೀವು ಬಿಸಾಕ್ದೇನೆ ಇದನ್ನ 1 ಲೀಟರ್ ನೀರಲ್ಲಿ ದಿನ ನೆನೆಸಿಡ್ಬೇಕಾಗತ್ತೆ. ನೆನೆಸಿಟ್ಟು ದಿನ ಅದೇ ನೀರನ್ನ ನೀವು ಕುಡಿತಾ ಬನ್ನಿ. ಇದೇನ್ ಮಾಡತ್ತೆ ಅಂತಂದ್ರೆ ಅದ್ರಲ್ಲಿರೋ ಫೈಬರ್ ಕೂಡ ನಿಮಗ್ ಸಿಗುತ್ತೆ, ಜೊತೆಗೆ ಇದ್ರಲ್ಲಿರುವಂತ ಕ್ಯುಕ್ಯುಂಬರ್ ಮತ್ತೆ ಟೊಮೆಟೊ ಎಲ್ಲ ನೀರಿನ ಅಂಶ ತುಂಬಿರೋದು. ಇದೇನ್ ಮಾಡತ್ತೆ, ನಿಮ್ಮ ಇಡೀ ದಿನಕ್ಕೆ ಒಳ್ಳೆ ಹೈಡ್ರೇಷನ್ ಕೊಡೋದಲ್ಲದೆ ನಿಮ್ಮ ಬಾಡಿಲಿ ಇರುವಂತ ಮೆಟಲ್ಸ್, ಅನ್ವಾಂಟೆಡ್ ಟಾಕ್ಸಿನ್ಸ್ ಎಲ್ಲ ಇದು ರಿಲೀಸ್ ಮಾಡುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಅನ್ವಾಂಟೆಡ್ ಟಾಕ್ಸಿನ್ಸ್ ಅಥವಾ ಈ ಒಂದು ಮೆಟಲ್ಸ್ ಎಲ್ಲ ರಿಲೀಸ್ ಆಗುತ್ತೆ, ಆವಾಗ ನಮ್ಮ ಲಿವರ್ ತುಂಬಾ ಕ್ಲೆನ್ಸ್ ಆಗಿರುತ್ತೆ. ಲಿವರ್ ಯಾವಾಗ ಕ್ಲೆನ್ಸ್ ಆಗಿರುತ್ತೆ, ನಮ್ಮ ಮುಖ ತುಂಬಾ ಗ್ಲೋ ಆಗಿ ಕಾಣಿಸುತ್ತೆ, ನಾವು ತುಂಬಾ ಚೈತನ್ಯದಿಂದ ಇರ್ತೀವಿ, ನಮ್ಮ ಕಣ್ಣು ಕೂಡ ತುಂಬಾ ಗ್ಲೋ ಆಗಿರುತ್ತೆ. ಯಾರಲ್ಲಿ ಈ ಲಿವರ್ ತುಂಬಾ ಒಂದು ಶ್ರಿಂಕ್ ಆಗಿರುತ್ತೆ ಅಥವಾ ಲಿವರ್ ಸರಿಯಾಗಿ ವರ್ಕ್ ಆಗ್ತಿರಲ್ಲ, ಅವ್ರ ಕಣ್ಣು ನೋಡ್ಬೋದು ನೀವು, ಅವ್ರ ಕಣ್ಣಲ್ಲಿ ಕಾಂತಿನೇ ಇರೋದಿಲ್ಲ, ಒಂದು ಬ್ರೈಟ್ನೆಸ್ ಇರೋದಿಲ್ಲ, ಮತ್ತೆ ಐಸೈಟ್ ಪ್ರಾಬ್ಲಮ್ ಕೂಡ ಬರುತ್ತೆ. ಇದೆಲ್ಲ ಸ್ಟಾರ್ಟ್ ಆಗೋದು ಲಿವರಿಂದ. ಸೊ ಇಂಥ ಜ್ಯೂಸ್ಗಳನ್ನ ನಾವು ನಿಯಮಿತವಾಗಿ ತಗೊಳ್ಳೋದ್ರಿಂದ ನಮ್ಮ ಮುಖ ತುಂಬಾ ಒಳ್ಳೆ ಗ್ಲೋ ಕೊಡೋದಲ್ಲದೆ ಬಾಡಿನ ಕೂಡ ಹೈಡ್ರೇಟ್ ಮಾಡಿ ನಮ್ಗೆ ಒಳ್ಳೆ ಕಾಂತಿನ ಕೊಡ್ತಾ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಆಕ್ನಿ ಸ್ಕಿನ್ ಇರೋರು ಹೇಗೆಲ್ಲ ನಾವು ಟ್ರೀಟ್ಮೆಂಟ್ ಮನೇಲೇ ತಗೋಬೋದು ಅನ್ನೋದನ್ನ ತಿಳ್ಕೊತಾ ಹೋದ್ವಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.